ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಕನ್ನಡ ನಾಡಿನಲ್ಲಿ ಅನೇಕ ಸಂತರು, ಶರಣರು, ಮಹಾತ್ಮರು ಯಾವಾಗ ಧರ್ಮ ಅಳಿವಿನ ಒಂದು ಅಂಚಿನಲ್ಲಿ ಇರ್ತತಲ್ಲ, ಆ ಸಂದರ್ಭದೊಳಗೆ ತಾವು ಅವತಾರವನ್ನು ಗೈದು ಧರ್ಮವನ್ನು ಉಳಿಸಲಿಕ್ಕೆ, ಸಮಾಜವನ್ನು ತಿದ್ದಲಿಕ್ಕೆ ಪವಾಡ ಪುರುಷರಾಗಿ ಈ ಧರೆಗಿಳಿದು ಬಂದು ಈ ಸಮಾಜವನ್ನು ಉದ್ಧಾರ ಮಾಡಿ ನೊಂದವರನ್ನು, ಕಷ್ಟದೊಳಗಿರುವವರನ್ನು, ತುಳಿತಕ್ಕೆ ಒಳಗಾದವರನ್ನು ಉದ್ಧಾರ ಮಾಡಿ ಹೋದಂತಹ ಅನೇಕ ಮಹಿಮಾ ಪುರುಷರ ಒಂದು ಚರಿತೆಗಳನ್ನು ನಾವು ನೀವೆಲ್ಲರೂ ಕೇಳಿದ್ದೇವೆ. ಹೀಗೆ ಆ ಮಹಾಮಹಿಮಾ ಪುರುಷರ ಒಂದು ಚರಿತಾಮೃತದಲ್ಲಿ ಬರ್ತಕ್ಕಂಥ ಸಗರನಾಡಿನಲ್ಲಿ ಜನಿಸಿರ್ತಕ್ಕಂಥ, ಸಗರನಾಡಿನ ಗೋನಾಳ ಗ್ರಾಮದಲ್ಲಿ ಜನಿಸಿ ಕನ್ನಡ ನಾಡಿನ ಉದ್ದಗಲಕ್ಕೂ ಸಂಚಾರವನ್ನು ಮಾಡಿ ಸಾವಿರಾರು ಪವಾಡಗಳನ್ನು, ಸಾವಿರಾರು ಲೀಲೆಗಳನ್ನು ಮಾಡಿ ಹೋಗಿರ್ತಕ್ಕಂಥ ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮನ ಅಪರ ಅವತಾರಿಗಳಾಗಿರ್ತಕ್ಕಂಥ ಮೌನೇಶ್ವರ ಸ್ವಾಮಿಗಳ ಒಂದು ಚರಿತ್ರೆಯನ್ನು ಇಂದಿನಿಂದ ನಾವು ನೀವೆಲ್ಲರೂ ಶ್ರವಣ ಮಾಡೋಣ. ಸಗರನಾಡಿನಲ್ಲಿ ರಾಜರ ವಂಶ ಪರಂಪರೆಯಲ್ಲಿ ಅತ್ಯಂತ ಸಂತೋಷ ಆನಂದದಿಂದ ಎಲ್ಲ ತನ್ನ ಪ್ರಜೆಗಳು ಅತ್ಯಂತ ಸತ್ಕರ್ಮ ಧರ್ಮಪರಾಯಣರಾಗಿ ಬದುಕನ್ನು ನಡೆಸುವಂಥ ಸಂದರ್ಭದೊಳಗೆ ಸಗರನಾಡಿನಿಂದ ಕೆಲವೇ ಮೈಲು ದೂರದಲ್ಲಿರ್ತಕ್ಕಂಥ ಗೋನಾಳ್ ಅಂತಕ್ಕಂಥ ಗ್ರಾಮದೊಳಗೆ ಹಾವಪ್ಪ ಹಾವಮ್ಮ ಅಂತಕ್ಕಂಥ ಪುಣ್ಯ ದಂಪತಿಗಳು. ಆ ದಂಪತಿಗಳು ಹೇಗಿದ್ರು ಅಂತಂದ್ರೆ, ಸತಿಪತಿಗಳು ಒಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಅಂತಕ್ಕಂಥ ಒಂದು ಶರಣರ ಮಾತಿನಂತೆ ಆ ದಂಪತಿಗಳು ಒಮ್ಮೆಯೂ ಸಹಿತ ಜಗಳವಾಡಿದ್ದಿಲ್ಲ. ಸದಾ ತಮ್ಮ ಕಾರ್ಯದೊಳಗ ಮಗ್ನರಾಗಿ ತಮ್ಮ ಕಾಯಕದೊಳಗನ ಪರಮಾತ್ಮನನ್ನು ಕಾಣತಕ್ಕಂಥ ಯೋಚನೆಯೊಳಗ ಆ ದಂಪತಿಗಳು ಸದಾ ಇರ್ತಾ ಇದ್ರು. ಹೀಗಿರುವಂಥ ಸಂದರ್ಭದೊಳಗ ಆ ಹಾವಕ್ಕನ ಅತ್ತಿಗೆಯಾಗಿರ್ತಕ್ಕಂಥ ಕಮಲಮ್ಮ ಬಹಳಷ್ಟು ಅನೇಕ ತೊಂದರೆಗಳನ್ನು, ಉಪಟಳಗಳನ್ನು ಕೊಟ್ಟರೂ ಸಹಿತ ಆ ಹಾವಕ್ಕ ಅವೆಲ್ಲವುಗಳನ್ನು ತನ್ನ ಮನಸ್ಸಿನೊಳಗೆ ನುಂಗಿಕೊಂಡು, ಅತ್ತಿ ಅಂದ್ರೆ ತಾಯಿಯ ಸ್ವರೂಪ ಅಂತಕ್ಕಂಥ ರೀತಿಯೊಳಗೆ ಭಾವನೆಯನ್ನಿಟ್ಟುಕೊಂಡು ಆ ಅತ್ತಿಯ ಪಾದ ಸೇವೆಯನ್ನು ಮಾಡ್ತಾ ಇದ್ಲು. ಹೀಗಿರುವಂಥ ಸಂದರ್ಭದೊಳಗೆ 1 ವರ್ಷ ಹೋಯಿತು, 2 ವರ್ಷ ಹೋಯಿತು, 10-12 ವರ್ಷಗಳು ಹೋದರೂ ಸಹಿತ ಆ ಹಾವಕ್ಕನಿಗೆ ಮಕ್ಕಳಾಗಲಿಲ್ಲ.
ಮಕ್ಕಳಾಗಲಿಲ್ಲ ಅಂತಕ್ಕಂಥ ಸಂದರ್ಭದೊಳಗ ಆ ಅತ್ತಿಯಾಗಿರ್ತಕ್ಕಂಥ ಕಮಲಮ್ಮ ತನ್ನ ಸೊಸೆಯನ್ನ ನಿಂದೆ ನುಡಿಗಳ ಜೊತೆಗೆ ಏನು ಮಾಡಾಕತ್ಲಂದ್ರ ಕಟುವಾಗಿ ಮನಕ್ಕ ನೋವು ಆಗೋ ರೀತಿಯೊಳಗೆ ಏನು ಮಾಡಿದ್ಲಂದ್ರ ಬೈಲಿಕ್ಕೆ ಪ್ರಾರಂಭ ಮಾಡಿದ್ಲು. ಎಲ್ಲ ಊರೊಳಗಿರ್ತಕ್ಕಂಥ ಎಲ್ಲ ಒಂದು ಜನರ ಎದುರಿಗೆ ತನ್ನ ಸೊಸೆಯ ಒಂದು ಅವಗುಣಗಳನ್ನ, ಅವಗುಣ ಅಂತಂದ್ರೆ ಮಕ್ಕಳಾಗದೇ ಇರೋದ ಅವಗುಣ, ಬಂಜೆತನವನ್ನ ಎಲ್ಲರೆದುರಿಗೆ ಹೇಳಿ ಅಪಪ್ರಚಾರವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ಲು. ಇಷ್ಟಾದರೂ ಸಹಿತ ಆ ಹಾವಕ್ಕ ಒಂದಿಷ್ಟು ಸಹಿತ ತಮ್ಮ ಅತ್ತಿಯ ಬಗ್ಗೆ ಕಿಂಚಿತ್ತು ದುಷ್ಟ ಭಾವನೆಗಳನ್ನ ತನ್ನ ಮನಸ್ಸಿನೊಳಗಾಗ್ಲಿ ತಲೆಯೊಳಗಾಗ್ಲಿ ತರಲಿಲ್ಲ. ತಾಯಿಯ ಗುಣ ಏನಪ್ಪಾ ಅಂದ್ರ ಮಗಳನ್ನ ತಿದ್ದಿ ಬುದ್ಧಿ ಹೇಳುವುದು ಅಂತಕ್ಕಂಥ ಒಂದು ರೀತಿಯೊಳಗೆ ಯೋಚನೆಯನ್ನ ಮಾಡಿರ್ತಕ್ಕಂಥ ಆ ಹಾವಕ್ಕ ತಾಯಿ ತನ್ನ ಸೇವೆಯನ್ನ ಪ್ರತಿನಿತ್ಯ ಏನು ಮಾಡ್ತಾ ಇದ್ಲು ಅಂದ್ರ ಅವರ ಮನೆಯ ಪಕ್ಕದೊಳಗ ಆದಿಲಿಂಗೇಶ್ವರ ಅಂತಕ್ಕಂಥ ದೇವಸ್ಥಾನ, ಆ ಆದಿಲಿಂಗೇಶ್ವರನ ಆ ದೇವಸ್ಥಾನಕ್ಕೆ ಹೋಗಿ ಪ್ರತಿನಿತ್ಯ ಏನು ಮಾಡ್ತಾ ಇದ್ಲು ಅಂದ್ರ ತಾನೇ ಹೋಗಿ ಪೂಜೆಯನ್ನ ಮಾಡಿ ಬರ್ತಾ ಇದ್ಲು. ಹೀಗಿರುವಂಥ ಸಂದರ್ಭದೊಳಗ ಒಂದಲ್ಲ ಎರಡಲ್ಲ 12 ವರ್ಷಗಳವರೆಗೆ ಆ ಹಾವಕ್ಕ ಆ ಆದಿಲಿಂಗೇಶ್ವರನ ಒಂದು ಪೂಜೆಗೆ ಹೋದಂಥ ಸಂದರ್ಭದೊಳಗ ಏನೂ ಸಹಿತ ನನಗೆ ಕೊಡು ಅಂತ ಹೇಳಿ ಬೇಡ್ಕೊಳ್ತಿದ್ದಿಲ್ಲ. ಯಾವಾಗ ತಮ್ಮ ಅತ್ತೆಯಾಗಿರ್ತಕ್ಕಂಥ ಕಮಲಮ್ಮ ಊರೊಳಗ ನನ್ನ ಸೊಸೆ ಬಂಜಿ ಇದಾಳ, ನನ್ನ ಮಗನಿಗೆ ಎರಡನೇ ಮದುವೆಯನ್ನ ಮಾಡಬೇಕಂತಕ್ಕಂಥ ಪ್ರಚಾರವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ಲಲ್ಲ, ಅವಾಗ ಆ ಹಾವಕ್ಕನಿಗೆ ಮನಸ್ಸಿಗೆ ಬಹಳ ದುಃಖ ಆತು. ಆ ದುಃಖವನ್ನು ಎಲ್ಲಿಯೂ ಸಹಿತ ಹೊರಗೆ ಹೇಳ್ಕೊಂತಿದ್ದಿಲ್ಲ. ಆ ಪೂಜೆಯನ್ನು ಮಾಡಲಿಕ್ಕೆ ಬಂದಂತ ಆ ಆದಿಲಿಂಗೇಶ್ವರನ ಎದುರಿಗೆ ಕುಳಿತುಕೊಂಡು ಒಂದು ದಿನ ಕಣ್ಣೀರನ್ನು ಸುರಿಸಿ ಬೇಡ್ಕೊಂತಾಳ ಪರಮಾತ್ಮನಿಗೆ, ಹೇ ಜಗದೊಡೆಯ, ಇಷ್ಟು ದಿವಸ ಆತು ನಾನು ನಿನ್ನ ಪೂಜೆಯ ಸೇವೆಯನ್ನ ಮಾಡಲಿಕ್ಕತ್ತು, ಒಂದು ದಿನಾನೂ ಸಹಿತ ನಾನು ನಿನ್ನ ಹತ್ತಿರ ಏನನ್ನು ಕೇಳಿಲ್ಲ. ಇವತ್ತ ನನಗ ಏನಾಗೈತೆ ಅಂದ್ರ ಮಕ್ಕಳಾಗಿಲ್ಲ ಅಂತಕ್ಕಂಥ ಒಂದು ಕೊರಗಿನಿಂದ ಬಳಲಾಕತ್ತೇನಿ, ಅದಕ್ಕೆ ನೀನ ಇದಕ್ಕೆ ಪರಿಹಾರವನ್ನ ದಾರಿಯನ್ನ ತೋರಿಸು ಅಂತ ಹೇಳಿ ಕೈ ಮುಗಿದು ಆ ಆದಿಲಿಂಗೇಶ್ವರನ ಎದುರಿಗೆ ಬೇಡ್ಕೊಂತ ಕುಂತಂತ ಸಂದರ್ಭದೊಳಗ ಅಶರೀರವಾಣಿಯಿಂದ ಒಂದು ಮಾತು ಕೇಳ್ತತಿ ತಾಯಿಗೆ. ತಾಯಿ, ನೀನೇನು ಚಿಂತೆ ಮಾಡಬೇಡ, ನಾನ ನಿನ್ನ ಮಗನಾಗಿ ಅಯೋನಿಜನಾಗಿ ಜನಿಸಿ ನಿನಗ ತಾಯಿಯ ಸ್ಥಾನವನ್ನು ಕೊಡ್ತೇನೆಂತಂದು ಆ ಆದಿಲಿಂಗೇಶ್ವರ ಏನು ಮಾಡ್ದ ಅಂದ್ರೆ ಅಭಯವನ್ನ ಕೊಟ್ಟ. ಆ ಪರಮಾತ್ಮನ ವಾಣಿಯಂತ ಆ ಹಾವಕ್ಕ ಹಾವಣ್ಣನಿಗೆ, ತನ್ನ ಪತಿಯಾದಂಥ ಹಾವಣ್ಣನಿಗೆ ಬಂದು ಹೇಳ್ತಾಳ ಹಿಂಗ ಅಂತಂದಾಗ, ಆಯ್ತು ದೇವರ ಸಂಕಲ್ಪ ಹೆಂಗೈತೋ ಹಂಗಾಗ್ಲಿ ಅಂತಂದು ಅವತ್ತಿನ ದಿವಸ ರಾತ್ರಿ ಗಂಡ ಹೆಂಡತಿಯರು ಆದಿಲಿಂಗೇಶ್ವರನ ದೇವಸ್ಥಾನದೊಳಗ ನಿದ್ರೆಯನ್ನು ಮಾಡುವಂಥ ಸಂದರ್ಭದೊಳಗ ಬೆಳಗಿನ ಸೂರ್ಯೋದಯದ ಸಮಯದೊಳಗ ಆ ಇಬ್ಬರು ದಂಪತಿಗಳ ನಡುವೆ ಒಂದು ಕೂಸು ಆನಂದದಿಂದ ಆಟವಾಡಲಿಕ್ಕೆ ಪ್ರಾರಂಭ ಮಾಡಿತ್ತು. ಅದನ್ನು ನೋಡಿ ಬಹಳಷ್ಟು ಸಂತೋಷಭರಿತಳಾಗಿರ್ತಕ್ಕಂಥ ತಾಯಿಯಾಗಿರ್ತಕ್ಕಂಥ ಹಾವಕ್ಕ ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮನ ನನ್ನ ಮಗನಾಗಿ, ನನ್ನ ಒಂದು ಮಗನಾಗಿ ಏನು ಮಾಡ್ಯಾನಂದ್ರ ನನ್ನ ಒಂದು ತಾಯಿಯ ಒಂದು ಪ್ರೀತಿಯನ್ನ ನೋಡಲಿಕ್ಕೆ ಬಂದಾನ ಅಂತಂದು ಕಣ್ಣು ತುಂಬಿ ಬಂತು. ತತ್ಕ್ಷಣದೊಳಗನ ಗರ್ಭವತಿಯಾಗದೇ ಇರತಕ್ಕಂಥ ಆ ತಾಯಿಯಾಗಿರ್ತಕ್ಕಂಥ ಹಾವಮ್ಮನ ಒಂದು ಎದೆಯಲ್ಲಿ ಹಾಲು ಒಡಮೂಡಿ ಬಂದವು. ಇದೆಲ್ಲವನ್ನ ನೋಡಿರ್ತಕ್ಕಂಥ ಇಡೀ ಆ ಗೋನಾಳ ಗ್ರಾಮದ ಜನತೆ ಆ ತಾಯಿಯಾಗಿರ್ತಕ್ಕಂಥ ಹಾವಮ್ಮನನ್ನ ಎಲ್ಲರೂ ಕೊಂಡಾಡಲಿಕ್ಕೆ ಪ್ರಾರಂಭ ಮಾಡಿದರು. ಮುಂದ ಅತ್ಯಂತ ಸಂತೋಷದಿಂದ ಆ ಮಗುವನ್ನ ಮನೆಗೆ ಕರೆದುಕೊಂಡು ಬಂದು ಮುಂದ ನಡೀತಕ್ಕಂಥ ಆ ಜನ್ಮ ಜಾತಕದ ಎಲ್ಲ ಕರ್ಮಗಳನ್ನು ವಿಧಿವತ್ತಾಗಿ ನಡೆಸುವಂಥವರಾದರು ಅಂತಕ್ಕಂಥದ್ದು ಬರ್ತತಿ. ಆದ್ದರಿಂದ ಪರಮಾತ್ಮ ಯಾರು ನಿಷ್ಕಾಮ ಭಕ್ತಿಯಿಂದ ಅವನನ್ನು ಸೇವೆ ಮಾಡ್ತಾರಲ್ಲ, ಅವಾಗ ಪರಮಾತ್ಮ ಏನು ಮಾಡ್ತಾನಂದ್ರ ಅವರಿಗೆ ಮಕ್ಕಳನ್ನು ಕೊಡುವುದಕ್ಕಿಂತ ತಾನೇ ಮಗನಾಗಿ ಬರ್ತಾನ ಅನ್ನೋದಕ್ಕೆ ಈ ಒಂದು ಆ ಮೌನೇಶ್ವರರ ಪವಾಡದೊಳಗ ಮೊಟ್ಟ ಮೊದಲನೇ ಪವಾಡ ಏನಪ್ಪಾ ಅಂದ್ರೆ ಆ ಜಗದೊಡೆಯನಾಗಿರ್ತಕ್ಕಂಥ ಆದಿಲಿಂಗೇಶ್ವರ ಆದಿ ಮೌನೇಶ್ವರನೇ ಆ ಪರಮಾತ್ಮನೇ ಆ ಹಾವಮ್ಮನ ಒಂದು ಮಗನಾಗಿ ಜನಿಸಿ ಬಂದು, ಅಯೋನಿಜನಾಗಿ ಜನಿಸಿ ಬಂದು ಈ ಕನ್ನಡ ನಾಡಿನ ಉದ್ಧಾರವನ್ನು ಮಾಡಿದಂಥ ಚರಿತ್ರೆಯನ್ನು ನಾಳಿನ ದಿನದಿಂದ ನಾವೆಲ್ಲರೂ ಪ್ರತಿನಿತ್ಯವೂ ಸಹಿತ ಶ್ರವಣ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.